ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅನೇಕ ರೀತಿಯಿಂದ ಸ್ವಭಾವಗಳನ್ನ ತಿಳಿಸ್ಬೋದು. ಹುಟ್ಟಿದ ರಾಶಿ, ನಕ್ಷತ್ರ, ಮತ್ತು ಹುಟ್ಟಿದ ತಿಂಗಳು, ಮತ್ತು ನಮ್ಮ ಹುಬ್ಬು ಯಾವ ರೀತಿ ಇರುತ್ತೆ, ಕೂದಲು ಯಾವ ರೀತಿ ಇರುತ್ತೆ, ಪ್ರತಿಯೊಂದರಲ್ಲೂ ಕೂಡ ಸ್ವಭಾವನ ತಿಳಿಸ್ಕೊಡ್ಬೋದು. ಈಗ ನಾನು ನೀವು ಯಾವ ವಾರ ಹುಟ್ಟಿರ್ತೀರ ಅದ್ರ ಸ್ವಭಾವನ ಹೇಳ್ತೀನಿ. ನನ್ನ ಚಾನಲ್ನಲ್ಲಿ ಹಲವು ವೀಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ. ಬನ್ನಿ ನೋಡೋಣ. ಮನುಷ್ಯ ಹುಟ್ಟಿದ ದಿನ, ತಾರೀಕು, ಗಂಟೆ, ರಾಶಿ, ನಕ್ಷತ್ರ ಮುಂತಾದವುಗಳ ಮೂಲಕ ಅವರ ಸ್ವಭಾವ ಎಂತಹುದು ಎಂದು ತಿಳಿಯಬಹುದು. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ವಾರದಲ್ಲಿ ಜನಿಸಿರುತ್ತಾರೆ. ಅವರು ಹುಟ್ಟಿದ ವಾರದ ಹೆಸರಿನ ಮೂಲಕ ಅವರ ಸ್ವಭಾವವನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಭಾನುವಾರ ಜನಿಸಿದವರು. ಈ ದಿನ ಜನಿಸಿದ ವ್ಯಕ್ತಿ ಸೂರ್ಯ ತೇಜಸ್ಸನ್ನು ಪಡೆದಿರುತ್ತಾನೆ. ತುಂಬ ಬುದ್ಧಿವಂತ, ದಾನಶೂರ, ಉತ್ಸಾಹಿ ಮತ್ತು ಸದ್ಗುಣವಂತನಾಗಿರುತ್ತಾನೆ. ಆದರೆ ತುಂಬ ಕೋಪಿಷ್ಠನಾಗಿರುತ್ತಾನಂತೆ. ನೆಕ್ಸ್ಟ್ ಸೋಮವಾರ ಜನಿಸಿದವರು. ಈ ದಿನ ಜನಿಸಿದವರು ಚಂದ್ರನ ಪ್ರಭಾವವನ್ನು ಪಡೆದಿರುತ್ತಾರೆ. ಇವರು ಬುದ್ಧಿವಂತ ಮತ್ತು ಶಾಂತ ಸ್ವಭಾವದವರಾಗಿರುತ್ತಾರೆ ಮತ್ತು ತಮ್ಮ ಸಿಹಿ ಮಾತಿನಿಂದ ಜನರನ್ನು ತಮ್ಮ ಕಡೆಗೆ ಒಲಿಸಿಕೊಳ್ಳುತ್ತಾರೆ. ಇನ್ನು ಮೂರನೇದಾಗಿ ಮಂಗಳವಾರ ಜನಿಸಿದವರು. ಇವರು ಇತರರ ಕೆಲಸದಲ್ಲಿ ದೋಷಗಳನ್ನು ಹುಡುಕುತ್ತಾರೆ. ಇವರು ಧೈರ್ಯಶಾಲಿಗಳು. ಇವರು ಕುಟುಂಬಕ್ಕೆ ಕೀರ್ತಿ ತರುತ್ತಾರೆ. ನೆಕ್ಸ್ಟು ಬುಧವಾರ. ಬುಧವಾರದಂದು ಜನಿಸಿದವರು ಸಿಹಿ ಮಾತು, ಅಧ್ಯಯನದಲ್ಲಿ ಆಸಕ್ತಿ, ಜ್ಞಾನವುಳ್ಳವರು ಮತ್ತು ಸಿರಿವಂತರಾಗಿರುತ್ತಾರೆ. ಇವರು ಯಾರನ್ನೂ ಸುಲಭವಾಗಿ ನಂಬುವುದಿಲ್ಲ. ಆದರೆ ಒಬ್ಬರನ್ನು ನಂಬಿದರೆ ಜೀವನ ಪರ್ಯಂತ ಅವರನ್ನು ಅನುಸರಿಸುತ್ತಾರೆ. ನೆಕ್ಸ್ಟು ಗುರುವಾರ. ಗುರುವಾರ ಜನಿಸಿದವರು ಉತ್ತಮ ಜ್ಞಾನವುಳ್ಳವರು, ಶ್ರೀಮಂತರು, ಅತ್ಯುತ್ತಮ ಸಲಹೆಗಾರರಾಗಿರುತ್ತಾರೆ. ಹಾಗಾಗಿ ಇವರು ಜನರಿಂದ ಗೌರವ ಮತ್ತು ಖ್ಯಾತಿಯನ್ನು ಪಡೆಯುವ ಬಯಕೆ ಹೊಂದಿರುತ್ತಾರೆ. ನೆಕ್ಸ್ಟು ಶುಕ್ರವಾರ. ಶುಕ್ರವಾರದಂದು ಜನಿಸಿದವರು ತಮಾಷೆಯ ಸ್ವಭಾವದವರಾಗಿರುತ್ತಾರೆ. ಇವರು ಉತ್ತಮ ಬುದ್ಧಿಶಕ್ತಿಯನ್ನು ಹೊಂದಿದ್ದಾರೆ. ದೇವರನ್ನು ಹೆಚ್ಚು ನಂಬುತ್ತಾರೆ. ನೆಕ್ಸ್ಟು ಶನಿವಾರ. ಶನಿವಾರದಂದು ಜನಿಸಿದವರು ಧೈರ್ಯಶಾಲಿಗಳು ಮತ್ತು ಕಠಿಣ ಪರಿಶ್ರಮವನ್ನು ಹಾಕುತ್ತಾರೆ. ಇವರು ಜೀವನದಲ್ಲಿ ಎಂತಹ ಸಮಸ್ಯೆ ಬಂದರೂ ಅದನ್ನು ಎದುರಿಸುವ ಸಾಮರ್ಥ್ಯ ಉಳ್ಳವರಾಗಿರುತ್ತಾರೆ. ಇವರು ಬೇರೆಯವರಿಗೆ ಸೇವೆ ಮಾಡುವಂತಹ ಉತ್ತಮ ಮನೋಭಾವವನ್ನು ಹೊಂದಿದ್ದಾರೆ. ಈ ನಿಮಗೆ ಹೊಂದುತ್ತಾ ಇಲ್ವಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರದ ಇನ್ನಷ್ಟು ವೀಡಿಯೋಗಳು ಇದೆ ನನ್ನ ಚಾನಲಲ್ಲಿ, ಅವುಗಳನ್ನ ಕೊಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿ ಇನ್ನೂ ಹಲವು ಕುತೂಹಲಕಾರಿ ವಿಡಿಯೋಗಳಿವೆ, ಅವುಗಳನ್ನು ಕೂಡ ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.